ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆಯಿಂದ ನಾವು ನೀವೆಲ್ಲ ಪರಮ ಸಂತ ಶ್ರೀ ಶಿಶುನಾಳ ಶರೀಫ್ ಸಾಹೇಬರ ಒಂದು ಪದ್ಯಗಳ ಭಾವಾರ್ಥವನ್ನು ನೋಡಕತ್ತೀವಿ. ಈ ಒಂದು ಎಲ್ಲರೂ ಆ ಪದ್ಯಗಳನ್ನು ಸಂಗೀತದಲ್ಲಿ ಕೇಳಿದ್ವಿ. ಈಗ ಅದರ ಭಾವಾರ್ಥವನ್ನು ನಾವೆಲ್ಲರೂ ಅದರ ಒಳಾರ್ಥವನ್ನು ತಿಳಿದುಕೊಳ್ಳುವ ಸಲುವಾಗಿ ಮನಗುಂಡಿಯ ಶ್ರೀ ಬಸವ ಮಹಾಮನೆಯ ಸದ್ಗುರುಗಳಾದಂಥ ಪೂಜ್ಯ ಶ್ರೀ ಬಸವಾನಂದ ಸ್ವಾಮಿಗಳು ನಮ್ಮಂಥ ಮುಮುಕ್ಷುಗಳ ಮೇಲೆ ಕೃಪಾದೃಷ್ಟಿಯನ್ನು ಬೀರಿ ಈ ಒಂದು ಶರೀಫ್ ಸಾಹೇಬರ ಪದ್ಯಗಳಿಗೆ ಭಾವಾರ್ಥವನ್ನು ಬರೆದ ಅವರು ನಮಗೆ ಒಂದು ಮಹದುಪಕಾರವನ್ನು ಮಾಡ್ಯಾರಂತೇಳಿ ತಿಳ್ಕೊಂಡು ಅವರಿಗೆ ಒಂದು ಪ್ರಣಾಮಗಳನ್ನು ತಿಳಿಸುತ್ತಾ, ಇವತ್ತು ಶರೀಫ್ ಸಾಹೇಬರ ಎರಡನೇ ಪದ್ಯವನ್ನು ನೋಡೋಣಂತ. ಎರಡನೇ ಪದ್ಯ ಯಾವುದಪ್ಪ ಅಂತಂದ್ರೆ, ಪ್ರಾಯ ಹೋಗುತ್ತಾ ಬಂತು ಅಂತ ಹೇಳ್ತಾರೆ. ಅಂದ್ರೆ ಪ್ರಾಯ ಹೋಗುತ್ತಾ ಬಂತು, ದೇಹ ಒಣಗಿ ನಿಂತು, ಜೀವದ ಬಡಿವಾರವೇನೆಂಬೆ ಅಂತ ಹೇಳ್ತಾರೆ. ಅಂದ್ರೆ ಸಾಮಾನ್ಯವಾಗಿ ಈ ಸಾಮಾನ್ಯ ಜನರು ಅಂದ್ರೆ ನಮ್ಮ ನಿಮ್ಮಂಥವ್ರಂತೆ ಕ ನಾವು ಭಾವಿಸುವಂಗೆ ವಯಸ್ಸಾದ ಮೇಲೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವಿಕಾರಗಳು ಕಡಿಮೆ ಆಗೋದಿಲ್ಲ. ಮನಸ್ಸು ಹೆಂಗೆ ದುರ್ಬಲ ಆಕ್ಕತಿ ಹಂಗೆ ವಿಕಾರಗಳ ಉಪಟಳ ಹೆಚ್ಚಾಕ್ಕತಿ ಅಂತೇಳಿ ಹೇಳ್ತಾರೆ. ಶರೀಫ್ ಸಾಹೇಬರು ಇದನ್ನು ತಿಳಿಸೋ ಸಲುವಾಗಿ ಈ ಎರಡು ಸಾಲುಗಳನ್ನು ಪರಿಣಾಮಕಾರಿಯಾಗಿ ರಚನೆ ಮಾಡ್ಯಾರು. ಹೆಂಗಂತಂದ್ರೆ, ಪ್ರಾಯದ ಶಕ್ತಿ ಕಡಿಮೆ ಆದ್ರೂ, ದೇಹ ಮುಪ್ಪಾದ್ರೂ ಈ ಜೀವದೊಳಗೆ ಅಹಂಭಾವ ಅನ್ನುವಂಥದ್ದು ಕಡಿಮೆ ಆಗಿಲ್ಲ. ಇನ್ನೂ ಆ ಅಹಂಕಾರ ಅನ್ನುವಂಥದ್ದು ವಯಸ್ಸಾದ್ರೂ ಕೂಡ, ಮುಪ್ಪಾವಸ್ಥೆಗೆ ಬಂದ್ರೂ ಕೂಡ ಅದು ಅಹಂಭಾವಕ್ಕೆ, ಅಹಂಕಾರಕ್ಕೆ ಏನು ಮುಪ್ಪಾಗಿಲ್ಲ, ಅದ ಒಂದು ಅಹಂಕಾರದೊಳಗೆ ಐತಿ ಅಂತೇಳಿ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ, ಕೋವಿದನಾದರೆ ಸಾವಿಗಂಜದೆ ಆ ಮಹಾದೇವರ ನುತಿಸಲು ಹೌದೆಂಬೆ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ಕೋವಿದ ಅಂತಂದ್ರೆ ನಾವು ಎರಡು ಅರ್ಥವನ್ನು ಮಾಡ್ಬೋದು. ಒಂದು ಜಾಣ, ಇನ್ನೊಂದು ಸೂರ. ಹಂಗೆ ಯಾರು ಜಾಣರು ಅಂತಂದ್ರೆ ಮುಪ್ಪಾವಸ್ಥೆ ಬಂದ ಮ್ಯಾಲಾದ್ರೂ ಸಾವಿನ ಭಯವನ್ನು ಪರಿಹರಿಸಿಕೊಂಡ, ವಿಕಾರಗಳ ಹಿಡಿತದಿಂದ ಬಿಡಿಸ್ಕೊಂಡ, ಆ ಮಹಾದೇವನ ಪ್ರಾರ್ಥನೆಯೊಳಗೆ ತೊಡಗಿಕೊಂಡ ತನ್ನ ಮುಕ್ತಿ ಮಾರ್ಗವನ್ನು ಯಾರು ಹುಡುಕೊಂತಾರಲ್ಲ ಅಂಥವ ನಿಜವಾದ ಜಾನ ಅಂತೇಳಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಏನು ಹೇಳ್ಯಾರ ಅವರು, ಕೋವಿದನಾದರೆ ಸಾವಿಗಂಜದೆ ಆ ಮಹಾದೇವರ ನುತಿಸಲು ಹೌದೆಂಬೆ ಅಂತ ಹೇಳ್ತಾರೆ. ಹಂಗೆ ಈ ಒಂದು ಸಂದರ್ಭದೊಳಗೆ ಬಸವಣ್ಣನವರ ಒಂದು ವಚನವನ್ನು ಇಲ್ಲೇ ಬಸವಾನಂದ ಸ್ವಾಮಿಗಳು ಉಲ್ಲೇಖ ಮಾಡ್ಯಾರು. ಅದು ಅರ್ಥಪೂರ್ಣವಾಗಿ ಐತಿ. ಯಾವುದಪ್ಪ ಅಂತಂದ್ರೆ, ಗೀತವ ಬಲ್ಲಾತ ಜಾನನಲ್ಲ, ಮಾತು ಬಲ್ಲಾತ ಜಾನನಲ್ಲ, ಜಾನನೋ ಜಾನನೋ ಆತ ಜಾನನೋ ಲಿಂಗವ ನೆರೆ ನಂಬಿದಾತ, ಜಾನನೋ ಜಾನನೋ ಆತ ಜಾನನೋ ಜಂಗಮಕ್ಕೆ ಧನವ ಸವೆಸುವಾತ, ಜಾನನೋ ಜಾನನೋ ಆತ ಜಾನನೋ ಜವನ ಬಾಯಿಯೊಳು ಬಾಲವ ಕೊಯ್ದು ಹೋದಾತ, ಜಾನನೋ ಜಾನನೋ ಆತ ಜಾನನೋ ನಮ್ಮ ಕೂಡಲ ಸಂಗನ ಶರಣರ ಅರಿತವನೇ ಜಾನ, ಶರಣನೇ ಜಾನ ಅಂತ ಹೇಳ್ತಾರೆ. ಹಂಗ ಅಂದ್ರೆ ಇಲ್ಲೇ ಸಾವನ್ನುವಂಥದ್ದು ಯಾರನ್ನೂ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಆಮೇಲೆ ಈ ಸಾವು ಅನ್ನುವಂಥದ್ದು ಕೆಟ್ಟದ್ದು ಅಲ್ಲ, ಆಮೇಲೆ ಸಾವಿನ ಭಯ ಕೆಟ್ಟದ್ದು ಅಂತ ಹೇಳ್ತಾರೆ. ಆ ಒಂದು ಸಾವಿನ ಭಯವನ್ನು ಗೆದ್ದ ಯಾರು ಗೆಲ್ತಾರೋ ಅವರ ನಿಜವಾದ ಶರಣ ಅಂತ ಹೇಳ್ತಾರೆ. ಅಂದ್ರೆ ಹುಟ್ಟಿದ ಮ್ಯಾಗ ನಾವು ಸಾಯಬೇಕು, ಅದು ಯಾರನ್ನೂ ಬಿಟ್ಟಿಲ್ಲ. ಯಾವ ಜೀವರಾಶಿ ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿನೂ ಹುಟ್ಟಿದ ಮ್ಯಾಗ ಸಾಯಬೇಕು. ಈ ಭೂಮಿ ಮೇಲೆ ಶಾಶ್ವತವಾಗಿ ಯಾರು ಇರಕ್ಕೆ ಬಂದಿಲ್ಲ. ಆ ಸಾವು ಅನ್ನುವಂಥದ್ದು ಕೆಟ್ಟದ್ದಲ್ಲ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಕೆಟ್ಟದ್ದು ಯಾಕಲ್ಪ ಅಂತಂದ್ರೆ, ಈ ದೇಹಕ್ಕೆ ಸಾವೈತಲ್ಲ ಹೊರತಾಗಿ ಆತ್ಮಕ್ಕೆ ಸಾವಿಲ್ಲ. ಆತ್ಮ ಯಾವಾಗಿದ್ರೂ ಅಜರಾಮರವಾಗಿ ಚಿರಂಜೀವಿಯಾಗಿ ಸದಾಕಾಲ ಅದು ಹುಟ್ಟಿನೂ ಇಲ್ಲ ಸತ್ತಿನೂ ಇಲ್ಲ. ಹೀಗಾಗಿ ನಮ್ಮ ಪ್ರತಿಯೊಬ್ಬ ಜೀವಿಯೊಳಗೂ ಇರ್ತಕ್ಕಂಥ ಆ ಪರಮಾತ್ಮನ ಸ್ವರೂಪವಾಗಿರ್ತಕ್ಕಂಥ ಆತ್ಮ ಏನೈತಿ ಅದು ಚಿರಂಜೀವಿಯಾಗೈತಿ. ಅದಕ್ಕೆ ಸಾವು ಕೆಟ್ಟದ್ದಲ್ಲ. ಯಾಕೆ ಕೆಟ್ಟದ್ದಲ್ಲ ಅಂದ್ರೆ, ಈ ಒಂದು ದೇಹವನ್ನು ನಾವು ತ್ಯಾಗ ಮಾಡಿ ಮುಂದೆ ಮತ್ತೊಂದು ಜನ್ಮವನ್ನು ಎತ್ತಬೇಕು. ಎಲ್ಲಿವರೆಗೂ ಅಂದ್ರೆ ನಮಗೆ ಎಲ್ಲಿವರೆಗೂ ಮುಕ್ತಿ ಸಿಗುವುದಿಲ್ಲ ಅಲ್ಲಿವರೆಗೂ ನಾವು ಪುನರಪಿ ಮನನಂ ಪುನರಪಿ ಜನನಂ ಅಂತೇಳಿ ನಾವು ಹುಟ್ಟು ಸಾವು ಹುಟ್ಟು ಸಾವು ನಮ್ಗೆ ತಪ್ಪಿದ್ದಲ್ಲ. ಈ ಒಂದು ಹುಟ್ಟು ಸಾವನ್ನು ನಾವು ತಪ್ಪಿಸ್ಕೋಬೇಕಾದ್ರೆ ನಾವೇನು ಮಾಡಬೇಕು? ಮುಕ್ತಿ ಮಾರ್ಗವನ್ನು ಹಿಡಿದ ಗುರುಗಳನ್ನು ಆಶ್ರಯಿಸಿ ನಾವು ಸ ಮುಕ್ತಿ ಸಂಪಾದನೆಯನ್ನು ಮಾಡೋ ಸಲುವಾಗಿ ಪ್ರಯತ್ನ ಮಾಡಬೇಕು. ಅದಕ್ಕೆ ಇದು ಸಾವು ಕೆಟ್ಟದ್ದಲ್ಲ. ಇನ್ನು ಮ್ಯಾಗ ಈ ಸಾವಿನ ನಾನು ಸಾಯ್ತೀನಿ ಅಂತಕ್ಕಂಥ ಭಯ ಏನಿರ್ತೈತಿ ಮನುಷ್ಯನಲ್ಲಿ, ಅದು ಕೆಟ್ಟದ್ದು. ಆ ಭಯವನ್ನು ಯಾರು ಗೆಲ್ತಾರೋ ಅವ ಮಾತ್ರ ನಿಜವಾದ ಜಾನ ಅಥವಾ ನಿಜವಾದ ಶರಣ ಅಂತ ಹೇಳ್ತಾರೆ. ಅಂದ್ರೆ ನಾನು ಯಾರು, ನನ್ನ ಸ್ವರೂಪ ಎಂಥದ್ದು ಅಂತ ತಿಳ್ಕೊಂಡವ ಆ ಒಂದು ಸಾವಿಗೆ ಅಂಜುವುದಿಲ್ಲ. ಅದಕ್ಕೆ ಅವನ ಆ ಸಾವಿನ ಭಯವನ್ನು ಗೆದ್ದವನ ನಿಜವಾದ ಶರಣ ಅಂತೇಳಿ ಈ ಒಂದು ಒಂದನೇ ನುಡಿಯೊಳಗೆ ಅರ್ಥ ಆಕತಿ. ಇನ್ನು ಎರಡನೇ ನುಡಿಯೊಳಗೆ ಅಸ್ಥಿ ಚರ್ಮದ ಘಟ ವಿಸ್ತರಣದಲ್ಲಿ ಕೂಟಮಸ್ತಕ ಮನ ಬುದ್ಧಿ ಎಂಬಂತೆ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಎರಡನೇ ನುಡಿಯೊಳಗೆ ದೇಹ ರಚನೆ ಬಗ್ಗೆ ಹೇಳಕತ್ತಾರೆ. ಮೂಳೆ ಚರ್ಮಗಳಿಂದಾದಂಥ ಈ ದೇಹಕ್ಕೆ ಅದ್ಭುತವಾದಂಥ ಹೊನ್ನ ಕಳಸಕ್ಕಿಂತಲೂ ಶ್ರೇಷ್ಠವಾದಂಥ ತಲೆಯನ್ನು ಇರಿಸಿ ಅದರೊಳಗೆ ಮನಸ್ಸು ಬುದ್ಧಿಗಳನ್ನು ಜೋಡಿಸ್ಯಾರ. ಯಾರು? ಆ ಬ್ರಹ್ಮದೇವ. ಇದು ಒಂದು ಸೃಷ್ಟಿಯ ಅದ್ಭುತ ಅದ್ಭುತ ಅಂತ ಹೇಳ್ತಾರೆ. ಅದಕ್ಕೆ ಇನ್ನು ಮೂರನೇ ನುಡಿಯೊಳಗೆ ಮಸ್ತಿ ಮಚ್ಚರ ಕಾಯ ರಸ್ತೆಯೊಳಿರುವಂಥ ಅಸ್ಥಿರ ಮಾತಿದು ಮೊದಲು ಕಾಂಬೆ ಅಂತ ಹೇಳ್ತಾರೆ. ಅಂದ್ರೆ ಸಾಧಕ ಆದಂಥವ ಮೊದಲು ತನ್ನ ದೇಹದೊಳಗೆ ತುಂಬಿರುವಂಥ ಅಹಂಕಾರ ಮತ್ತು ಹೊಟ್ಟೆ ಕಿಚ್ಚುಗಳ ಅಬ್ಬರವನ್ನು ಗುರುತು ಮಾಡಿಕೊಂಡ ಅವುಗಳನ್ನು ನಿಯಂತ್ರಣದಲ್ಲಿಟ್ಟುಕೋಬೇಕು. ಈ ಮದಮತ್ಸರಗಳನ್ನು ಗೆಲ್ಲದಾರದಂಥ ವ್ಯಕ್ತಿ ಎಷ್ಟೇ ದೊಡ್ಡ ವಿಂಶ ವಿದ್ವಾಂಸ ಆದ್ರೂ ಕೂಡ ಅವ ದೈವತ್ವದಿಂದ ದೂರ ಉಳಿತಾನು ಅಂತೇಳಿ ಹೇಳ್ತಾರೆ. ಅಂದ್ರೆ ನಾವು ಈ ಮುಕ್ತಿ ಮಾರ್ಗದ ಒಂದು ಹೊಂಟಾಗ ನಾವು ಸತ್ಸಂಗದೊಳಗೆ ಭಾಗವಹಿಸ್ಬೇಕಾಕತಿ. ಆ ಸತ್ಸಂಗದೊಳಗೆ ಹೇಳಿದಂಥ ಗುರುಪದೇಶವನ್ನು ಪಾಲಿಸ್ತಾ ಹೋಗ್ಬೇಕಾದ್ರೆ ನಾವು ಏನು ಮಾಡಬೇಕು ಅಂತಂದ್ರೆ, ಅಹಂಕಾರ ಹೊಟ್ಟೆ ಕಿಚ್ಚಿನ ಏನೋ ಒಂದು ಆರ್ಭಟ ಐತಿ ನಮ್ಮಲ್ಲಿ, ಅವನ್ನ ನಿಯಂತ್ರಣದೊಳಗೆ ಇಟ್ಕೋಬೇಕು. ಮತ್ತು ಮದ ಮತ್ಸರ ಅಂತಕ್ಕಂಥನ್ನ ಅಂಥದ್ದನ್ನು ಗೆಲ್ಲಬೇಕು. ಇವನ್ನ ನಾವು ಗೆಲ್ಲಲಿಲ್ಲ ಅಂತಂದ್ರೆ ನಾವು ಎಷ್ಟೋ ಶಾಸ್ತ್ರಗಳನ್ನು ಓದಿದರು, ಎಷ್ಟೋ ಜ್ಞಾನವನ್ನು ಪಡ್ಕೊಂಡ್ರು, ಎಷ್ಟೇ ವಿದ್ವಾಂಸ ಆದ್ರೂ ಪಂಡಿತ ಆದ್ರೂ ಕೂಡ ಅಂಥ ವ್ಯಕ್ತಿ ದೈವತ್ವದಿಂದ ತುಂಬ ದೂರ ಉಳಿತಾನು ಅಂತೇಳಿ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಹಸನಾದ ಈ ಬುದ್ಧಿ ವ್ಯಸನಕ್ಕೆ ಹೋಗದಿರು ರಸಿಕನಾದರೆ ನೀನು ತಿಳಿಯಂದೆ ಅಂತೇಳಿ ನಾಲ್ಕನೇ ನುಡಿಯೊಳಗೆ ಹೇಳ್ತಾರೆ. ಅಂದ್ರೆ ಇನ್ನೂ ಅದ್ಭುತವಾದ ಮಾತನ್ನು ಹೇಳ್ತಾರೆ ಈ ನಾಲ್ಕನೇ ನುಡಿಯೊಳಗೆ. ಬುದ್ಧಿವಂತ ಆದಂಥವ ವ್ಯಸನಗಳಿಗೆ ದಾಸ ಆಗಬಾರ್ದು, ಅಂದ್ರೆ ಚಟಾದಿಗಳಿಗೆ.
ವಿಷಯಾಸಕ್ತ ಚಟಾದಿಗಳೇನದಾವಲ್ಲ, ಆ ಚಟಾದಿಗಳಿಗೆ ದಾಸ ಆಗಬಾರ್ದು. ಹೆಂಗಿರ್ಬೇಕು ಹಂಗೆ, ಎಷ್ಟಿರ್ಬೇಕು ಅಷ್ಟು. ಆದ್ರೆ ದುರ್ದೈವದ ಸಂಗತಿ ಏನಪ್ಪ ಅಂತಂದ್ರೆ, ಈ ಪ್ರಸ್ತುತ ದಿನಮಾನದೊಳಗೆ ವಿದ್ಯಾವಂತರು ಬುದ್ಧಿವಂತರು ಅಂತ ಅನಿಸ್ಕೊಂಡವ್ರನ್ನ ದುಶ್ಚಟ ದು ದುರ್ಗುಣಗಳಿಗೆ ದಾಸರಾಗಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳುಗೆಡವಾಕತ್ತಾರು ಅಂತೇಳಿ ಇಲ್ಲೇ ಕವಿಗಳು ಹೇಳಕತ್ತಾರೆ. ಆಮೇಲೆ ಈ ಶರೀಫ್ ಸಾಹೇಬರು ಬೆಳೆಸಿದ ಒಂದು ಬಳಸಿದಂಥ ರಸಿಕ ಅಂತಕ್ಕಂಥ ಶಬ್ದವನ್ನು ಬಹಳ ಮಂದಿ ಬಹಳ ಜನ ಅಪಾರ್ಥ ಮಾಡಿಕೊಂಡಾರು. ಅತಿ ಕಾಮಾಸಕ್ತರಾದಂಥ ಭೋಗಜೀವಿಗಳಿಗೆ ಕೀಳು ಸಾಹಿತ್ಯದಲ್ಲಿ ಆಸಕ್ತಿಯುಳ್ಳವರನ್ನು ಕಂಡ ಅಂಥವರಿಗೆ ರಸಿಕ ಅಂತೇಳಿ ಭಾವಿಸಕತ್ತಾರು. ಅದು ತಪ್ಪು ಅಂತ ಹೇಳ್ತಾರೆ. ಆದ್ರೆ ಶರೀಫ್ ಸಾಹೇಬ್ರು ಎದಕ್ಕೆ ಬಳಸ್ಯಾರು ಅಂತಂದ್ರೆ, ಜ್ಞಾನಾಮೃತ ರಸಸ್ವಾದ ಮಾಡುವವರನ್ನು ರಸಿಕರು ಅಂತೇಳಿ ಕರೆದಾರು ಅಂತ ಹೇಳ್ತಾರೆ. ಅಂದ್ರೆ ಈ ದೇಹಕ್ಕೆ ಸಂಬಂಧಪಟ್ಟಂಥ ಅತಿ ಹೀನವಾದ ವಿಷಯಾಸಕ್ತಿಗಳಲ್ಲಿ ಯಾರು ಹೆಚ್ಚಿನ ಆಸಕ್ತಿ ತೋರಿಸ್ತಾರೋ ಅಂಥವ್ರು ರಸಿಕರಲ್ಲ. ಅಂಥವನ್ನೆಲ್ಲ ಬಿಟ್ಟ ಅಥವಾ ಅಂಥವನ್ನ ಹದ್ದು ಬಸ್ತಿನಲ್ಲಿ ಇಟ್ಟುಕೊಂಡ ಸತ್ಸಂಗದೊಳಗೆ ಗುರುವಿನ ಮಾರ್ಗದೊಳಗೆ ತಪ್ಪದ ಯಾರು ನಡೀತಾರಲ್ಲ ಅಂಥವ್ರಿಗೆ ರಸಿಕ ಅಂತೇಳಿ ಯಾರು ಶರೀಫ್ ಸಾಹೇಬರು ಕರೆದಾರ. ಇನ್ನು ಐದನೇ ನುಡಿಯೊಳಗೆ ಶಿಶುನಾಳಧೀಶನ ಯಶವ ಪಾದಕ ನೀನು ಮುಸುಕು ತೆಗೆದು ಪೂಜಿಸು ಎಂದೆ ಅಂತ ಹೇಳ್ತಾರೆ. ಅಂದ್ರೆ ಈ ಕೊನೆ ನುಡಿಯೊಳಗೆ ಹೇಳಕತ್ತಾರು, ಅಜ್ಞಾನ ಅಹಂಕಾರ ಅಂತಕ್ಕಂಥ ಈ ಶರೀರದೊಳಗೆ ಏನು ತುಂಬಿಕೊಂಡವಲ್ಲ ಇವುಗಳನ್ನು ಕಿತ್ತೊಗೆದ, ಅಂದ್ರೆ ಅವು ಆತ್ಮಗೆ ಮುಸುಕು ಹಾಕ್ಯಾವು, ಆ ಸ್ವಸ್ವರೂಪಕ್ಕೆ ಮುಸುಕು ಹಾಕ್ಯಾವು. ಅದಕ್ಕೆ ಆ ಮುಸುಕನ್ನು ಕಿತ್ತೊಗೆದ, ಆ ಅಜ್ಞಾನವನ್ನು ಆ ಅಹಂಕಾರವನ್ನು ಕಿತ್ತೊಗೆದ, ಆ ಮುಸುಕನ್ನು ತೆಗೆದು ಹಾಕಿ ಆ ಪರಮಾತ್ಮನ ದಿವ್ಯ ಪಾದಗಳನ್ನು, ಆ ಶಿಶುನಾಳ ದೇಶನ ಪಾದಗಳನ್ನು ಪೂಜಿಸು. ಅಂದ್ರೆ ಹಿಂಗೆ ಮಾಡೋದ್ರಿಂದ ಮಾತ್ರ ನಮ್ಮ ಈ ದೇಹವನ್ನು ದಿವ್ಯ ಕಾಯವನ್ನಾಗಿ ಪರಿವರ್ತಿಸಿಕೊಂಡು ನಮ್ಮ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬಹುದು ಅಂತೇಳಿ ತಿಳ್ಕೊಂಡ ಈ ಒಂದು ಪದ್ಯದೊಳಗೆ ಹೇಳ್ಯಾರನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ಶಿವಯೋಗಿ ಮಹಾರಾಜ್ ಕಿ ಜೈ. ಶ್ರೀ ಶರೀಫ್ ಶರೀಫ್ ಮಹಾರಾಜ್ ಕಿ ಜೈ.